ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ನೋಡಿ, ಇದು ಚಪ್ರದ ಅವರೆಕಾಯಿ. ಅಂದರೆ ಫುಲ್ಲು ಎಷ್ಟು ದೊಡ್ಡದಾಗಿ ಅರಳ್ಕೊಂಡ್ಬಿಟ್ಟಿದೆ. ಕಾಯಿ ನೋಡಿದ್ರೆ ಒಂದೊಂದು ಗೇಣಷ್ಟುದ ಇದೆ. ಅಂದರೆ ಇದನ್ನು ಗಿಣ್ಣವರೆಕಾಯಿ ಅಂತಾರೋ ಏನೋ ನನಗೆ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ. ನೋಡಿ, ಅದು ಗೊಂಚಲು ಗೊಂಚಲಾಗಿ ಬಿಟ್ಟಿದೆ ಕಾಯಿ. ಅಂದರೆ ಅದು ಗಿಡ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಬಂದಿರೋ ಕಾಯೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಟ್ಟು ಅದು ಗಿಡ ತೆಗೆದು ಬಿಡ್ತೀನಿ. ಯಾಕೆ ಅಂದರೆ ಅದು ಮಳ್ಳೆ ಹೂವಿನ ಗಿಡದಲ್ಲಿ ಬಂದಿದೆ. ಅದು ಅದು ಹಾಕೋ ಗೊಬ್ಬರ ಎಲ್ಲ ಫುಲ್ಲು ಇದೇ ತಿನ್ಕೊತಾ ಇದೆ. ಮಳ್ಳೆ ಹೂವಿನ ಗಿಡ ಚೆನ್ನಾಗಿ ಬರ್ತಾನೆ ಇಲ್ಲ, ಫುಲ್ಲು ಕೆಂಚಗಾಗ್ಬಿಟ್ಟಿದೆ. ಹಾಗಾಗಿ ಇದನ್ನು ತೆಗಿಯೋಣ ಅಂತ ಅಂದ್ಬಿಟ್ಟು ಇವತ್ತು ಅದು ಕಾಯೆಲ್ಲನೂ ತೆಗಿತಾ ಇದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಅದರಲ್ಲಿ ಪೀಚೆಲ್ಲ ಇದೆ, ಮತ್ತು ಹೂವು ಎಲ್ಲ ಬಿಡ್ತಾನೆ ಇದೆ. ಒಂದು ಕಡೆ ನೋಡಿದ್ರೆ ತೆಗಿಯೋಕೆ ಮನಸ್ಸು ಬರೋದಿಲ್ಲ, ಒಂದು ಕಡೆ ತೆಗಿಲೇಬೇಕು ಅನಿಸುತ್ತೆ. ಇನ್ನು ಇದು ದಾಸವಾಳ ಗಿಡ. ದಾಸವಾಳ ಗಿಡದಲ್ಲಿ ಇದು ಎರಡು ವೆರೈಟಿ ಇದೆ. ಅಂದರೆ ಇದು ರೆಡ್ದು ಸಿಂಗಲ್ ಪೇಟಲ್ಲಿ ನೋಡಿ, ಇದು ಎಲೆ ಏನಾದರೂ ಹಣ್ಣಾಯಿತು ಅಂದರೆ ಈ ಮಾಮೂಲಿ ದಾಸವಾಳ ಗಿಡದಲ್ಲಿ ಯೆಲ್ಲೋ ಕಲರ್ ಆಗುತ್ತೆ ನೋಡಿ, ಆ ಥರ ಬರೋದಿಲ್ಲ ಈ ಗಿಡದಲ್ಲಿ, ಒಂಥರ ರೆಡ್ ಕಲರಾಗಿ ಬರುತ್ತೆ ನೋಡಿ. ಅಲ್ಲಿ ನಾನು ಅದು ಹಣ್ಣಾಗಿರೋ ಎಲೆ ಎಲ್ಲ ತೆಗಿತಾ ಇದ್ದೀನಲ್ಲ, ಅದು ರೆಡ್ ಕಲರ್ ಬರುತ್ತೆ. ಇದೇ ಸಿಂಗಲ್ ಪೇಟಲ್ ದಾಸವಾಳ ಮತ್ತು ಇನ್ನೊಂದು ಗಿಡ ತೋರಿಸ್ತೀನಿ ನೋಡಿ. ನೋಡಿ, ಇದು ಅದೇನೆ ಸಿಂಗಲ್ ಪೇಟಲ್ಲೇ ರೆಡ್ದು. ಅಂದರೆ ಈ ಗಿಡನೂ ನೋಡಿ, ಆ ಗಿಡನೂ ನೋಡಿ. ನೋಡಿ, ಒಂದೇ ಥರ ಹೂದಲ್ಲಿ ಹೂವಿನಲ್ಲಿ ಎರಡು ಕಲರ್ ಇರುತ್ತೆ. ಅಂದರೆ ಗಿಡ ಎರಡು ಕಲರ್ ಇರುತ್ತೆ ಅಂತ ಹೇಳಿದ್ದು, ಹೂವು ಮಾತ್ರ ಒಂದೇ ಥರ ಇರುತ್ತೆ ನೋಡಿ. ಇದೂ ಅಷ್ಟೇ, ಇದರಲ್ಲಿ ಹಣ್ಣಾಗಿರೋ ಎಲೆ ಯೆಲ್ಲೋ ಕಲರ್ ಇರುತ್ತೆ. ಅದೇ ಇನ್ನೊಂದು ಗಿಡ ತೋರಿಸಿದ್ನಲ್ಲ, ಅದರಲ್ಲಿ ರೆಡ್ ಆಗಿ ರೆಡ್ ಇರುತ್ತೆ ನೋಡಿ. ಏನು ಆಶ್ಚರ್ಯ ಅಲ್ವಾ, ಈ ಥರ ಇರುತ್ತೆ. ಮತ್ತು ಈ ಗಿಡನ ನಾನು ಸ್ವಲ್ಪ ಪಿಂಚಿಂಗ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾವು ಈ ಥರ ಪಿಂಚಿಂಗ್ ಮಾಡಿದಾಗಲೇ ಅದು ಬುಷಿಯಾಗಿ ಗಿಡನೂ ಬರೋದು, ಮತ್ತು ಪಕ್ಕದಲ್ಲಿ ಅದು ಚೆನ್ನಾಗಿ ಬ್ರಾಂಚ್ ಬಂದು ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇನ್ನು ಇದು ಚೆಂಡು ಅಂತೂ ಕೇಳೋಂಗೆ ಇಲ್ಲ, ಇದು ಒಂದೇ ಗಿಡ ಇರೋದು, ಅದು ಚಿಕ್ಕ ಗಿಡ, ಎಷ್ಟೊಂದು ಹೂವು ತುಂಬಿಕೊಂಡಿದೆ ನೋಡಿ ಈ ಗಿಡ. ಇದನ್ನು ನಾನು ನರ್ಸರಿಯಿಂದ ಬೀಜ ತಂದು ಹಾಕಿದ್ದೆ, ಅದು ಸಸಿ ಉಟ್ಕೊಂಡಿದ್ದೇವೆ. ಅಂದರೆ ದುಡ್ಡು ಕೊಟ್ಟೆ ನಾನು ತಂದಿರಲಿಲ್ಲ ಬೀಜನ. ಅಲ್ಲಿ ನರ್ಸರಿಗೆ ಹೋದಾಗ ನನಗೆ ಅಲ್ಲಿ ಇರ್ತವೆ ನೋಡಿ ಹೂವಿನ ಗಿಡಗಳು, ಚೆಂಡು ಹೂವಿನ ಗಿಡಗಳು. ಅದರಲ್ಲಿ ಯಾವುದಾದ್ರೂ ಒಂದು ಒಣಗೋಗಿರೋ ಅಂತಹ ಹೂವನ್ನ ತಗೊಬಂದು ನಾನು ಉದುರಿಸಿದ್ದೆ. ಅದು ಉದುರಿಸಿದಾಗ ನೋಡಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ನನಗೆ ನೋಡಿ ಅಂತೂ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಎಷ್ಟೊಂದು ಹೂವುಗಳು. ಈ ಥರ ಒಂದು ಐದು ಗಿಡ ಇತ್ತು ಅಂದರೆ ಸಾಕು, ಪೂಜೆಗೆ ಬೇಜಾನ್ ಹೂವಾಗುತ್ತೆ. ಈ ವೈಟ್ ಸೇವಂತಿಗೆನಲ್ಲಿ ಮೂರು ಥರ ವೆರೈಟಿ ಇದೆ ನೋಡಿ. ಇದೇ ಒಂಥರ ವೈಟ್ ಸೇವಂತಿಗೆ, ಇನ್ನೊಂದು ಥರ ಬರುತ್ತೆ, ಅದೊಂಥರ ವೈಟು, ಒಟ್ಟು ಮೂರು ಥರ ಇದೆ ವೈಟಲ್ಲಿ. ನನ್ನ ಗಾರ್ಡನ್ನಲ್ಲಿ ಮೂರು ಥರ ವೈಟ್ ಇರೋವಂಥದ್ದು ಇದೆ. ಅಂದರೆ ಇದು ಮೊಗ್ಗಾಗಿದ್ದಾಗ ಪಿಂಕ್ ಇರುತ್ತೆ, ಅರಳಿದಾಗ ವೈಟ್ ಆಗುತ್ತೆ, ಇದೊಂಥರ. ಮತ್ತು ಇನ್ನೊಂದು ವೈಟ್ ಇದೆ, ಅದು ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಎರಡು ಒಟ್ಟು ಮೂರು ಕಲ್ಲರ್, ಕಲ್ಲರಲ್ಲ ಸಾರಿ, ಮೂರು ವೆರೈಟಿ ಇದೆ ವೈಟು ಸೇವಂತಿಗೆನಲ್ಲಿ. ಇನ್ನು ಇದಂತೂ ಕೇಳಂಗೆ ಇಲ್ಲ, ಇದು ಮಳ್ಳೆ ಹೂವಂತೂ ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ನೋಡಿ ಅಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ಗೊಂಚಲು ಗೊಂಚಲು ಹೂವೆಲ್ಲನೂ ಬಿಟ್ಟಿದೆ. ಇನ್ನು ಇದು ನೋಡಿ ಒಂದೇ ಒಂದು ಹಣ್ಣಾಗಿತ್ತು ಅಂಜೂರ ಹಣ್ಣು, ಎಲ್ಲ ಖಾಲಿ ಆಗಕ್ಕೆ ಬಂದಿದೆ. ಅದೊಂದಿತ್ತಲ್ಲ ಅಂತ ಹಣ್ಣಾಯ್ತಲ್ಲ ಅಂತ ಅದು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಒಂದೇ ಒಂದಿದೆ, ಅದು ಒಂದು ಹಣ್ಣಾದರೆ ಖಾಲಿ. ಇನ್ನು ಇದು ದಾಸವಾಳ ನೋಡಿ, ಇದು ಪಿಂಕು ಮತ್ತು ವೈಟು ಮಿಕ್ಸ್ ಇರೋ ಅಂಥದ್ದು. ಅಂದರೆ ನಾನು ನರ್ಸರಿಯಿಂದ ತಂದಾಗ ಪಾಟಲ್ಲಿ ಮೂರು ಸಸಿ ಇತ್ತು, ಆ ಮೂರೂ ಚೆನ್ನಾಗಿ ಬಂದಿದೆ. ಅವಾಗಲೇ ಒಂದು ತೋರಿಸಿದ್ನಲ್ಲ ವೈಟು, ಮತ್ತು ಇದು ಇನ್ನೂ ಒಂಥರ ವೈಟು, ಒಟ್ಟು ಮೂರು ಸಸಿ ಒಂದೇ ಪಾಟಲ್ಲಿತ್ತು. ಹಾಗಾಗಿ ನಾನು ಮೂರೂ ಸಪ್ರೇಟ್ ಡಿವೈಡ್ ಮಾಡಿ ಹಾಕಿದ್ದೀನಿ, ಅದು ಚೆನ್ನಾಗಿ ಬಂದಿದೆ ನೋಡಿ. ಇದು ಅಷ್ಟೇ, ಅವಾಗೆ ತೋರಿಸಿದ್ನಲ್ಲ ನಾನು, ಇದು ದಾಸವಾಳ ಇದೇ ಒಂಥರ ವೆರೈಟಿ, ಅದೇ ಒಂಥರ ವೆರೈಟಿ ಅಂತ. ಹಂಗೆ ಅದು ಇದು ನೋಡಿ ಚೆಂಡು ಹೂವು ಅಷ್ಟೇ ತುಂಬ ಚೆನ್ನಾಗಿ ಚೆಂಡು ಹೂವೆಲ್ಲ ಬಿಡ್ತಿದೆ. ಈ ಚೆಂಡು ಹೂವಿನ ಗಿಡನ ಅಲ್ಲೊಂದು ಇಲ್ಲೊಂದು ಗಾರ್ಡನಲ್ಲಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಈ ಹೂವಿನ ಗಿಡಗಳಲ್ಲಿ ಗಂಟು ರೋಗ ಅನ್ನೋದೊಂದು ಇರುತ್ತೆ, ಅದು ಬರೋದಿಲ್ಲ. ಹಂಗಾಗಿ ನಾನು ಚೆಂಡು ಹೂವಿನ ಗಿಡಗಳನ್ನ ಹಾಕಿದ್ದೀನಿ. ಇದು ನೋಡಿ, ಇದು ನಾಟಿದು ಗುಲಾಬಿ ಗಿಡ, ತುಂಬ ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಇದು ಹೋಯ್ತು ಅಂತ ಅಂದ್ಕೊಂಡೆ, ಮೂರು ಗಿಡ ಇತ್ತು, ಮೂರರಲ್ಲಿ ಎರಡು ಹೋಯ್ತು, ಇದು ಒಂದೇ ಒಂದು ಉಳ್ಕೊಂಡಿದೆ. ನನಗೂ ಭಯ ಆಗಿತ್ತು ಇದು ಬರುತ್ತೋ ಹೋಗುತ್ತೋ ಅಂತವು. ಅಂದರೆ ಅದು ಚೆನ್ನಾಗಿ ಬಂದಿದೆ, ಚಿಗುರಿ ಹೂವೆಲ್ಲನೂ ಸಹ ಬಿಡ್ತಿದೆ. ಇದಂತೂ ದಾಸವಾಳ, ಇದು ಅಂದರೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ, ಡಬಲ್ ಪೇಟಲು. ಇದು ಮುಟ್ಟಿದ್ರೆ ಸಾಕು ಹಂಗೆ ಮೊಗ್ಗು ಉದುರೆ ಹೋಗ್ತವೆ. ಇದಂತೂ ಎಲೆಗೆ ಒಂದೊಂದು ಹೂ ಬಿಡುತ್ತೆ ನೋಡಿ, ಅಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ಅಂತ. ಇನ್ನು ಈ ಸೈಡ್ ಬಂತು ಅಂದರೆ ಈ ಟೊಮೊಟೊ, ಅಂದರೆ ಸ್ವಲ್ಪ ಟೊಮೊಟೊ ಎಲ್ಲ ಕಮ್ಮಿ, ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ. ಇನ್ನು ಇದಂತೂ ಕೇಳಂಗೆ ಇಲ್ಲ, ಇದು ಲಾಂಗ್ ಬೀನ್ಸು, ಲಾಂಗ್ ಬೀನ್ಸು ಅಂತಾರೆ ಮತ್ತು ಅಲಸಂದೆಕಾಯಿ ಅಂತಲೂ ಅಂತಾರೆ, ಏನಂತಾರೆ ಅಂತ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ನಾನು ಲಾಂಗ್ ಬೀನ್ಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಗೊಂಚಲು ಗೊಂಚಲಾಗಿ ಬಿಡುತ್ತೆ ಇದು. ನಾನು ನಾಲ್ಕು ಸತಿನೋ ಐದು ಸತಿನೋ ಹಾರ್ವೆಸ್ಟ್ ಮಾಡ್ತಾ ಇರೋದು ಇದು. ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಿದೆ, ಅಂದರೆ ನಾನು ಸ್ವಲ್ಪ ಬಲ್ತಿರೋದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ಪಲ್ಯ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನಿವತ್ತು ಸ್ವಲ್ಪ ಸೊಪ್ಪು ಸಿಗುತ್ತೆ, ಆ ಸೊಪ್ಪನ್ನು ಮತ್ತು ಇದನ್ನು ಕಾಯಿನೂ ಹಾಕಿ ಸ್ವಲ್ಪ ಕಾಳೆಲ್ಲ ಬಿಡಿಸ್ಕೊಂಡು ಅದರಲ್ಲಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಸ್ವಲ್ಪ ತರಕಾರಿ ಹಾರ್ವೆಸ್ಟು ಇದೆ, ಮತ್ತು ಸ್ವಲ್ಪ ಸೊಪ್ಪು ಸಹ ಸಿಗುತ್ತೆ. ನೋಡಿ ಫುಲ್ಲು ಮೇಲೆ ಹಬ್ಕೊಂಡು ಹೋಗುತ್ತೆ. ನಾನು ಅದು ಬಳ್ಳಿಯೆಲ್ಲ ಹಬ್ಬೋದಕ್ಕೆ ಅಂತ ನಾನು ಅದು ಕೋಲೆಲ್ಲ ಇಟ್ಟು ದಾರ ಕಟ್ಟಿದ್ದೀನಿ. ನೋಡಿ ಇಲ್ಲಿ ಸ್ವಲ್ಪ ಸೊಪ್ಪೆಲ್ಲನೂ ಸಿಗುತ್ತೆ. ಅಂದರೆ ಸೊಪ್ಪು ನಾನು ಹಾಕಿಲ್ಲ, ಅಂದರೆ ಪಾಟಲ್ಲಿ ಅಲ್ಲೊಂದು ಇಲ್ಲೊಂದು ಉಟ್ಕೊಂಡಿರೋ ಅಂಥದ್ದು ಸಿಗುತ್ತೆ. ಅಂದರೆ ಒನ್ ಟೈಮಿಗೆ ಆಗೋಷ್ಟು ಸಹ ಸಿಗುತ್ತೆ, ಏನು ತೊಂದರೆ ಏನಿಲ್ಲ. ನೋಡಿ ಇನ್ನು ಬೀನ್ಸ್ ಇದು ನಾನು ಅಂದರೆ ಈ ಗುಲಾಬಿ ಗಿಡದ ಪಾಟಲ್ಲಿ ಹಾಕಿದ್ದೆ. ಅಂದರೆ ಅದು ನೀರಿನ ಡ್ರಮ್ ಇರುತ್ತಲ್ಲ, ಅದ್ರಲ್ಲಿ ಕಟ್ ಮಾಡಿ ಗುಲಾಬಿ ಗಿಡ ಹಾಕಿದ್ದೀನಿ. ಅದರೊಳಗಡೆ ನಾನು ಈ ಬೀನ್ಸ್ ಎಲ್ಲ ಇಟ್ಟಿದ್ದೆ. ನೋಡಿ ಎಷ್ಟೊಂದು ಬೀನ್ಸ್ ಎಲ್ಲ ಬಂದಿದೆ. ಅಂದರೆ ಈಗ ನಾವು ಒಂದೇ ಗಿಡ ಇಡ್ತು ಅಂದರೆ ಅದು ಸುಮ್ಮನೆ ಒಂದೇ ಗಿಡ ಇರುತ್ತೆ, ಜಾಗನೂ ವೇಸ್ಟ್ ಆಗುತ್ತೆ. ಹಂಗಾಗಿ ನಾನು ಯಾವುದಾದ್ರೂ ಈ ಥರ ತರಕಾರಿ ಸಸಿನೋ ಬೇರೆ ಏನಾದರೂ ಇಟ್ಟಿರ್ತೀನಿ.
ಏಕೆಂದರೆ ದೊಡ್ಡ ಪಾಟ್ ಇದ್ದಾಗ ನಾವು ಬೇರೆ ಯಾವುದಾದ್ರೂ ಗಿಡಗಳನ್ನ ಇಟ್ಕೋಬೇಕು. ಏಕೆಂದರೆ ಒಂದೊಂದೇ ಗಿಡ ಇಡ್ತು ಅಂದರೆ ಎಷ್ಟು ಅಂತ ಪಾಟನ್ನು ಸಹ ಹೊಂಚಕ್ಕಾಗೋದಿಲ್ಲ, ಮತ್ತು ಮಣ್ಣನ್ನು ಸಹ ನಾವು ತರೋಕ್ಕಾಗೋದಿಲ್ಲ. ನೋಡಿ, ಇದು ನೀರಿಂದು ಡ್ರಮ್ಮು. ಆ ನೀರಿಂದು ಡ್ರಮ್ಮನ್ನ ನಾನು ಅದು ಕಟ್ ಮಾಡಿಬಿಟ್ಟು ಅದರಲ್ಲಿ ನಾನು ಗುಲಾಬಿ ಗಿಡ ಇಟ್ಟಿದ್ದೀನಿ. ಆ ಗುಲಾಬಿ ಗಿಡನೂ ಸಹ ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲಿ ಬೀನ್ಸನ್ನು ಸಹ ಬಿಟ್ಟಿತ್ತು. ಆ ಬೀನ್ಸನ್ನು ನಾನು ಇವತ್ತು ತೆಗಿತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ನೋಡಿ, ಎಷ್ಟೊಂದು ಬೀನ್ಸ್ ಎಲ್ಲ ಬಿಟ್ಟಿದೆ. ಮತ್ತು ಇನ್ನೂ ಮೊಗ್ಗುನೂ ಸಹ ಇದೆ, ಮತ್ತು ಹೂವು ಸಹ ಆಗಿದೆ ಅದರಲ್ಲಿ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಅಂದರೆ ಪಾಟಲ್ಲಿ ಒಂದೊಂದೇ ಗಿಡ ನಾನು ಇಡೋದಿಲ್ಲ, ಅದರಲ್ಲಿ ಯಾವುದಾದ್ರೂ ಒಂದೊಂದು ತರಕಾರಿ ಬೇರೆ ಏನಾದರೂ ಇಟ್ಟಿರ್ತೀನಿ. ನೋಡಿ, ಅಷ್ಟು ಬೀನ್ಸ್ ಸಿಕ್ಕಿದೆ. ಇನ್ನು ಈ ಸೈಡು ಗುಲಾಬಿ ಗಿಡಗಳಂತೂ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಮೊಗ್ಗು ಹೂವು ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ, ಇದು ಗಿಡದಲ್ಲಿ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಡೋದಕ್ಕೆ ನಾವು ಹಾಕೋ ಗೊಬ್ಬರ ಮತ್ತು ನಾವು ಕೊಡೋ ಲಿಕ್ವಿಡೇ ಕಾರಣ. ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಅಂದರೆ ಇದು ಚಿಕ್ಕ ಚಿಕ್ಕದಾಗಿ ಗುಲಾಬಿ ಹೂ ಬಿಡುತ್ತೆ ನೋಡಿ, ಆ ಥರದ್ದು ಇದು. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ, ಇದರಲ್ಲೂ ಅಷ್ಟೇ ಹೂವೆಲ್ಲ ಆಗೋದ್ಮೇಲೆ ಅದು ಎಲೆ ಎಲ್ಲ ಒಂಥರ ಒಣಗೋದಂಗೆ ಆಗಿರುತ್ತಲ್ಲ, ನಾನು ಅದನ್ನು ಸ್ವಲ್ಪ ತೆಗಿತಾ ಇದ್ದೀನಿ. ಈ ಥರ ಎಲೆ ಎಲ್ಲ ತೆಗೆದಿಲ್ಲ ಅಂದರೆ ನಮಗಲ್ಲಿ ಮಣ್ಣು ಲೂಸ್ ಮಾಡೋದಕ್ಕೆಲ್ಲನೂ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅದು ಕೆಳಗಡೆ ಫುಲ್ಲು ಎಲೆ ಎಲ್ಲ ಹರಡ್ಕೊಂಬಿಟ್ಟಿರುತ್ತಲ್ಲ, ಹಾಗಾಗಿ ನಾವು ಸ್ವಲ್ಪ ಅದನ್ನು ಆ ಬುಡದಲ್ಲಿರುವಂತಹ ಎಲೆ ಮತ್ತು ಅದ್ರ ಮೇಲೂ ಸ್ವಲ್ಪ ಇರೋವಂಥ ಎಲೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಅದು ಒಣಗಿರೋದು ಕಡ್ಡಿ ಎಲ್ಲನೂ ಕಟ್ ಮಾಡಿ ತೆಗೆದಿಡಬೇಕು. ನಾನು ಸ್ವಲ್ಪ ಇವತ್ತು ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ನಿಮಗೆ ಗಾರ್ಡನ್ ಅಪ್ಡೇಟು ಕೊಟ್ಟು ನಾನು ಸ್ವಲ್ಪ ಕೆಲಸನೂ ಮಾಡ್ತಾ ಇದ್ದೀನಿ. ಇದು ನೋಡಿ, ಅಲ್ಲಿ ಚಿಗುರೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗು ಹೂವೆಲ್ಲ ತುಂಬಿಕೊಂಡಿದೆ. ನೋಡಿ, ನಾನು ಅದು ಎಲೆ ಎಲ್ಲ ಫುಲ್ಲು ತೆಗೆದುಬಿಟ್ಟಿದ್ದೀನಿ. ಅದು ಎಲೆ ತೆಗೆದ್ರೆ ಏನೂ ತೊಂದರೆ ಇಲ್ಲ, ಮತ್ತೆ ಹೊಸ ಚಿಗುರೂ ಸಹ ಬರುತ್ತೆ. ನೋಡಿ, ಇದು ಫುಲ್ಲು ಗುಲಾಬಿ ಗಿಡನ ಲೈನಲ್ಲಿ ಇಟ್ಟಿದ್ದೀನಿ ನೋಡಿ. ಅಂದರೆ ಕಲರ್ ಕಲರ್ ಚೆನ್ನಾಗಿದೆ, ಗುಲಾಬಿ ಹೂವು ಸಹ ಚೆನ್ನಾಗೇ ಬಿಡ್ತಾ ಇದೆ ನೋಡಿ. ಆರೆಂಜಲ್ಲೇ ಅದೇ ಒಂಥರ ಮತ್ತು ಇನ್ನೊಂದು ಥರ ಎಲ್ಲೋ ಬರುತ್ತಲ್ಲ ಅದೇ ಒಂಥರ ಇದೆ ನೋಡಿ. ಇದು ಚಿಕ್ಕ ಚಿಕ್ಕದ್ದು ಗುಲಾಬಿ ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ ಅದರಲ್ಲಿ. ಇನ್ನು ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡದಲ್ಲೂ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಅಂದರೂ ನನ್ನ ಗಾರ್ಡನಲ್ಲಿ ಹೂವು ಖಾಲಿ ಆದಂಗೆಲ್ಲ ಮತ್ತೆ ಮತ್ತೆ ಮೊಗ್ಗು ಬರುತ್ತೆ, ಮತ್ತು ಚಿಗುರೂ ಸಹ ಬರುತ್ತೆ. ಚಿಗುರು ಬಂದು ಹೊಸದಾಗಿ ಹೂವು ಸಹ ಸ್ಟಾರ್ಟ್ ಆಗುತ್ತೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಹೂವೆಲ್ಲ ಆಗಿದೆ. ಮತ್ತು ನಾನು ಸಂಜೆ ಟೈಮ್ ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅದು ಮೊಗ್ಗೆಲ್ಲನೂ. ಇನ್ನು ಇದು ತಾವರೆ ಹೂವಿನ ಕಲರು ಗುಲಾಬಿ ಗಿಡ ನೋಡಿ, ಅದು ಎಷ್ಟು ಚೆನ್ನಾಗಿ ಹೂವೆಲ್ಲನೂ ಬಿಟ್ಟಿದೆ. ಮತ್ತು ತುಂಬ ಚೆನ್ನಾಗಿ ಚಿಗುರು ಬಂದು ಮೊಗ್ಗುನೂ ಸಹ ಆಗಿದೆ ನೋಡಿ. ಅಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಅದು ಗೊಂಚಲು ಗೊಂಚಲು ಮೊಗ್ಗೆಲ್ಲ ಆಗಿದೆ. ಇಷ್ಟೊಂದು ಚೆನ್ನಾಗಿ ಬರೋದಕ್ಕೆ ನಾವು ಕೊಡುವಂಥ ಗೊಬ್ಬರನೇ ಕಾರಣ. ಇದು ರಿಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ ಇದು ದಾಸವಾಳ ಗಿಡ. ಅಂದರೆ ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ನೋಡಿ ವಿಡಿಯೋ, ಆ ಥರ ದಾಸವಾಳ ಹೂವು ಇದು. ಅಂದರೆ ಗುಲಾಬಿ ಗಿಡಗಳು ಎಲ್ಲ ಚೆನ್ನಾಗೂ ಬಂದಿದ್ದಾವೆ, ಗಿಡಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇನ್ನು ಈ ಲೈನಲ್ಲಂತೂ ಸೇವಂತಿಗೆ, ಸೇವಂತಿಗೆ ಅಂತೂ ನಾನು ಹೆಚ್ಚಾಗಿ ತೋರಿಸಿಲ್ಲ, ಅಂದರೆ ಎಲ್ಲ ವಿಡಿಯೋದಲ್ಲೂ ನೋಡಿರ್ತೀರಲ್ಲ ಅಂತ ಅಂದ್ಬಿಟ್ಟು ತೋರಿಸಿಲ್ಲ. ಇನ್ನು ಇದು ಯೆಲ್ಲೋ ಕಲರು ದಾಸವಾಳ ಡಬಲ್ ಪೆಟಲು, ಇವಾಗ ಹೂ ಸ್ಟಾರ್ಟ್ ಆಗ್ತಾ ಇದೆ ಇದು ನೋಡಿ. ಒಂದೇ ದಿನಕ್ಕೆ ಎರಡು ಹೂ ಅರಳಿದೆ, ಇನ್ನು ಅದರಲ್ಲಿ ಮೊಗ್ಗುನೂ ಸಹ ಇದ್ದಾವೆ ನೋಡಿ. ಅಲ್ಲಿ ಎಷ್ಟು ದಪ್ಪ ದಪ್ಪ ಹೂವೆಲ್ಲನೂ ಬಿಡ್ತಾ ಇದೆ. ಇವಾಗ ಇನ್ನು ಸ್ಟಾರ್ಟಿಂಗು, ಇವಾಗ ತುಂಬ ಚೆನ್ನಾಗಿ ದಾಸವಾಳ ಹೂವೆಲ್ಲನೂ ಸಹ ಬಿಡುತ್ತೆ ನೋಡಿ. ಒಂದು ಬೊಗಸೆ ಅಷ್ಟಾಗಲ ಇದೆ ಅದು ಯೆಲ್ಲೋ ಕಲರ್ ದಾಸವಾಳ.
ಈ ಥರದ್ದು ಎಲ್ಲ ಕಲರ್ ದಾಸವಾಳ ನನ್ನ ಗಾರ್ಡನಲ್ಲಿ ಮೂರು ಗಿಡಗಳಿದೆ. ಇನ್ಮೇಲೆ ತುಂಬ ಚೆನ್ನಾಗಿ ದಾಸವಾಳ ಗಿಡದಲ್ಲಿ ಹೂವೆಲ್ಲನೂ ಬರುತ್ತೆ. ಯಾಕೆಂದರೆ ಈಗ ಈ ಮಳೆಗಾಲ ಸ್ಟಾರ್ಟ್ ಆಗಿರೋ ಕಾರಣ ತುಂಬ ಚೆನ್ನಾಗಿ ಗಿಡದಲ್ಲಿ ಹೂವೆಲ್ಲ ಹೆಚ್ಚಾಗಿ ಬಿಡುತ್ತೆ ಈ ದಾಸವಾಳ ಹೂವು. ನನ್ನ ಗಾರ್ಡನಲ್ಲಿ ದಾಸವಾಳ ಹೂವೇ ಹೆಚ್ಚಾಗಿರುವಂಥದ್ದು. ನೋಡಿ, ಇದೇ ಒಂಥರ ದಾಸವಾಳ ಹೂವು. ನೋಡಿ ಎಷ್ಟು ಚೆನ್ನಾಗಿದೆ, ಇದೇ ಒಂಥರ ಕಲ್ಲರು. ಇವತ್ತು ಇಷ್ಟು ಹೂವು ಮತ್ತು ಇಷ್ಟು ತರಕಾರಿ ಸಿಕ್ಕಿದೆ, ಮತ್ತು ಸ್ವಲ್ಪ ಸೊಪ್ಪನ್ನು ಸಹ ಸಿಕ್ಕಿದೆ. ನೋಡಿ, ಇದು ಲಾಂಗ್ ಬೀನ್ಸೇ ಜಾಸ್ತಿ ಇರೋದು. ಅಂದರೆ ಇವತ್ತು ಅದು ಅವರೆಕಾಯಿನಲ್ಲೂ ಅಷ್ಟೇ ಎರಡು ಮೂರು ಥರ ಅವರೆಕಾಯಿ ಇದೆ. ಅದೆಲ್ಲನೂ ಇವತ್ತು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.